ನಮಸ್ಕಾರ ಸ್ನೇಹಿತರೆ, welcome back to A to F Let's Tech Talk. ಇವತ್ತಿನ ವಿಡಿಯೋದಲ್ಲಿ ಗಿವ್ ಅವೇ ಅಮೌಂಟನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಸೊ ಮೊದಲ ಹತ್ತು ಯೂಸರ್ಸ್ಗಳಿಗೆ, ಸಬ್ಸ್ಕ್ರೈಬರ್ಸ್ಗಳಿಗೆ ಸೊ ಗಿವ್ ಅವೇ ಅಮೌಂಟನ್ನು ರಿಲೀಸನ್ನು ಮಾಡ್ತಾ ಇದ್ದೀವಿ. ಸೊ ಯಾರು ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತು ಯಾವ ರೀತಿಯಾಗಿ ಅರ್ನಿಂಗ್ ಮಾಡೋದನ್ನಂತ ಸೊ ತಿಳಿದುಕೊಳ್ಳಿ. ಸೊ ನಾವು ಆವಾಗಲೇ ಹಾಕಿದ್ದೀವಿ. ಸೊ ಕೊಡುಗೆಯ ಮೊತ್ತ ನಮ್ಮ ಚಾನಲ್ ಕಡೆಯಿಂದ ಗಿವ್ ಅವೇ ಅಮೌಂಟ್ ಕೊಡ್ತಾ ಇದ್ದೀವಿ. ಸಬ್ಸ್ಕ್ರೈಬನ್ನು ಮಾಡ್ಕೊಂಬಿಟ್ಟು ನೀವು ಹಣವನ್ನು ಪಡ್ಕೊಳ್ಬೋದು ಅಂತ ಹಾಕಿದ್ವಿ. ಸೊ ಇವಾಗ ನಾವು ಟೈಮ್ ಬಂದುಬಿಟ್ಟಿದೆ. ಸೊ ಗಿವ್ ಅವೇ ಅಮೌಂಟನ್ನು ರಿಲೀಸನ್ನು ಮಾಡ್ತಾಯಿದ್ದೀವಿ. ಸೊ ನಿಮ್ಗೆ ಏನು ಮಾಡಬೇಕಪ್ಪ ಅಂತಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬನ್ನು ಮಾಡ್ಕೋಬೇಕು. ಸೊ ನಾನು ಇವತ್ತು ವಿಡಿಯೋನ ಅಪ್ಲೋಡನ್ನು ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋ ಅಪ್ಲೋಡನ್ನು ಇವಾಗ ಈ ಮಾಡಿದ್ದೀನಲ್ಲ, ಸೊ ಈ ವಿಡಿಯೋನ ನೀವು ಲೈಕ್ ಮಾಡಿಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಆಗಿಬಿಟ್ಟು, ಸೊ ನಂತರ ನಿಮಗೆ ಯಾವ ರೀತಿಯಾಗಿ ಅರ್ನಿಂಗ್ ಇರುತ್ತಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು. ಈ ನಮ್ಮ ಚಾನಲ್ನ ಬಂದುಬಿಟ್ಟು ನೀವು ಇಲ್ಲಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಬೇಕು. ಫಸ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಂಬಿಟ್ಟು ಬೆಲ್ ಐಕನ್ನ ಆನ್ ಆನ್ ಮಾಡಿಕೊಂಡು ನಮ್ಮ ಚ ಆ ವಿಡಿಯೋಗೆ ಲೈಕನ್ನು ಮಾಡಿ. ನಂತರ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, A to F Let's Tech Talk ಅಂತ. ಅಲ್ಲಿ ನಾವು ಅರ್ನಿಂಗ್ ಅಪ್ಲಿಕೇಶನ್ಗಳ ವಿಡಿಯೋನ ಹಾಕ್ತಾ ಇರ್ತೀವಿ ಈ ರೀತಿಯಾಗಿ. ಸೊ ಅಲ್ಲಿ ನೀವು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬನ್ನು ಮಾಡಿರ್ತಕ್ಕಂಥ ಒಂದು ಸ್ಕ್ರೀನ್ಶಾಟನ್ನು ನೀವು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡಬೇಕು. ಆ ಶೇರ್ ಮಾಡಿದ ಹತ್ತು ಮೊದಲ ಯಾರು ವಿನ್ನರ್ಸ್ ಇರ್ತಾರಲ್ಲ ಅವ್ರು ನಾವು ಐದುನೂರರಿಂದ ಸಾವಿರವರೆಗೂ ಗಿವ್ ಅವೇ ಅಮೌಂಟನ್ನು ಹಾಕ್ತಾಯಿದ್ದೀವಿ. ಸೊ ದಯವಿಟ್ಟು ಯಾರು ಈ ಅಪಾರ್ಚುನಿಟಿಯನ್ನು ಮಿಸ್ ಮಾಡ್ಕೊಳ್ಬೇಡಿ. ಸೊ ಇಲ್ಲಿ ನೋಡ್ಬೋದು, ನಮ್ಮ ಟೆಲಿಗ್ರಾಮ್ ಚಾನಲ್ ಬಂದುಬಿಟ್ಟು A to F Let's Tech Talk. Description ನಾನು ಲಿಂಕನ್ನು ಕೊಡ್ತೀನಿ ಟೆಲಿಗ್ರಾಮ್ ಚಾನಲ್ದು. ಸೊ ಅಲ್ಲಿ ನೀವು ಜಾಯ್ನನ್ನು ಆಗಿಬಿಟ್ಟು ಸೊ ಈ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮ ಸ್ಕ್ರೀನ್ಶಾಟನ್ನು ಸಬ್ಸ್ಕ್ರೈಬ್ ಮಾಡಿದ ನಮ್ಮ ಚಾನೆಲ್ಗೆ. ಸೊ ಆ ವಿಡಿಯೋನ ಇಲ್ಲಿ ಹಾಕ್ಬಿಟ್ಟು ನೀವು ನಿಮ್ಮ ಯು ಪಿ ಐ ಅಥವಾ ಸ್ಕ್ಯಾನರ್ ಮುಖಾಂತರ ನಿಮ್ಮ ಗಿವ್ ಅವೇ ಅಮೌಂಟನ್ನು ನೀವು ಪಡ್ಕೊಳ್ಬಹುದು. ಸೊ ಐದುನೂರರಿಂದ ಸಾವಿರವರೆಗೂ ಗಿವ್ ಅವೇ ಅಮೌಂಟನ್ನು ಅನೌನ್ಸ್ ಮಾಡಿ ರಿಲೀಸ್ ಕೂಡ ಮಾಡ್ತಾಯಿದ್ವಿ.